ಈಗ ಅಕ್ಕಿ ಹಿಟ್ಟಿನ ಸೋತಿ ಬೀಜ ಮಾಡುವುದು. ಇದರಲ್ಲೇ 1 ಕಪ್ಪು ಅಕ್ಕಿ ಹಿಟ್ಟಿನ ಸೋತಿ ಬೀಜ ಹಾಕಿದ್ರೆ, ಆಮೇಲೆ ಇದಕ್ಕೆ ಅರ್ಧ ಸ್ಪೂನ್ ತುಪ್ಪ ಹಾಕೋದು ನೋಡಿರಿ. ಆಮೇಲೆ ಗ್ಯಾಸ್ ಸಣ್ಣ ಇಟ್ಟು ಹುರಿಬೇಕ್ರಿ. ಅತ್ತಗಡೆ 2 ಕಪ್ಪು ಹಾಲು ಕಾಯಕಿಟ್ಟು ನೋಡ್ರಿ. 2 ಕಪ್ ಹಾಲು ಈಚೆ ಕಾಯಕ್ಕೆ ಇಡ್ಬೇಕು. ಅದನ್ನು ಇತ್ತಾಗ ಇದನ್ನ ಹುರ್ಕೋಬೇಕು. ಸಣ್ಣ ಗ್ಯಾಸ್ ಇಟ್ಟು ಹುರಿಬೇಕು ನೋಡ್ರಿ. ಇದು ಅಕ್ಕಿ ಹಿಟ್ಟಿನ ಸೋತಿ ಬೀಜ. ಇದು ಇದೊಂದು ಅಕ್ಕಿ ಹಿಟ್ಟಿನ ಸೋತಿ ಬೀಜದ ಖೀರು ಮಾಡಕ್ಕೆ ಕುಂತೀವಿ ರೀ. 1 ಕಪ್ ಅಕ್ಕಿ ಸೋತಿ ಬೀಜ, ಅಕ್ಕಿ ಹಿಟ್ಟಿನ ಸೋತಿ ಬೀಜ, 2 ಕಪ್ ಹಾಲು, ಅರ್ಧ ಕಪ್ ಬೆಲ್ಲ, 2 ಏಲಕ್ಕಿ ಪುಡಿ. ಈಗ ಹಿಂಗೆ ಚಲೋ ಹೊತ್ನ್ಯಾಗ ಹುರ್ಕೋಬೇಕ್ರಿ. ಅಂದ್ರೆ ಖೀರ್ನ್ಯಾಗ ಹಂಗೆ ಕಾಣ್ತಾವೆ ನಮಗೆ, ಒಂದಕ್ಕೊಂದು ಕುಡ್ಕೊಳಂಗೆ ತುಪ್ಪ ಹಾಕೋದು. ಒಂದು ಸ್ವಲ್ಪ ಕೆಂಪು ಸ್ವಲ್ಪ ಅಷ್ಟ ಹುರಿಬೇಕು ನೋಡಿ. ಗ್ಯಾಸ್ ಸಣ್ಣ ಮಾಡಿ ಇತ್ತ ತಳ ಇಟ್ಕೋಬೇಕು. ಇದು ಹಾಲಿಂದ ಇತ್ತ ಇಟ್ಕೋಬೇಕು. ಹಾಲು ಕಾಯನ ಈ ಸೋತಿ ಬೀಜ ಹಾಕ್ಕೋಬೇಕು ನೋಡ್ರಿ. ಇನ್ನು ಹಾಲು ಕಾದಿಲ್ಲವು, ಈಗ ಕಾದು ನೋಡ್ರಿ. ಹಾಲು ಸ್ವಲ್ಪ ಉಗುರು ಬೆಚ್ಚಾಗ ಹಾಕಿ ಬಿಡ್ಬೇಕು ಹುರ್ದಿದ ಸೋತಿ ಬೀಜ, ಅಕ್ಕಿ ಹಿಟ್ಟಿನ ಸೋತಿ ಬೀಜ. ಹಾಕಿದ ತಕ್ಷಣ ಹಿಂಗೆ ತಿರುಗ್ಬೇಕು ರೀ. ಹಾಲು ಸ್ವಲ್ಪ ಉಗುರು ಬೆಚ್ಚ ಕಾಯನ ಹಾಕ್ಬೇಕು ನೋಡ್ರಿ. ಅಂದ್ರೆ 1 ಕಪ್ ಅಕ್ಕಿ ಹಿಟ್ಟಿನ ಸೋತಿ ಬೀಜ, 2 ಕಪ್ ಹಾಲು, ಅರ್ಧ ಕಪ್ ಬೆಲ್ಲ, 2 ಏಲಕ್ಕಿ ಪುಡಿ.
ಇದು ಸ್ವಲ್ಪ ಜೋರು ಇಟ್ಕೊಂಡು ಮಾಡ್ಬೇಕು. ಸ್ವಲ್ಪ ಅದು ಉಕ್ಕು ಬರ್ದು ಕಾಣ್ತಿಲ್ಲ, ಅವಾಗ ಸಣ್ಣ ಮಾಡ್ಕೊ. ಹಣ್ಣಾಗೋರಿ ಕುದಿಸಿ ಅದಕ್ಕೆ ಬೆಲ್ಲ ಏಲಕ್ಕಿ ಪುಡಿ ಹಾಕಿಬಿಟ್ರೆ ಮುಗೀತು ನೋಡ್ರಿ. ಅಕ್ಕಿ ಹಿಟ್ಟಿನ ಖೀರು ತಯಾರಾಗುತ್ತೆ ಈಗ. ಈಗ ಇನ್ನೂ ಸ್ವಲ್ಪ ಕುದಿಬೇಕು ನೋಡಿ, ಭಾಳ ಇಲ್ಲ. ಬರೀ ಹಾಲ್ನ್ಯಾಗ ಮಾಡ್ತೀವಲ್ರ, ಉಕ್ಕುತ್ತಂದಟ್ಟು. ಈಗ ಈಗ ನೋಡ್ರಿ ಎಷ್ಟು ಮಸ್ತ್ ಆಗೈತೆ ನೋಡಿ. ಈಗ ಹೊಳ್ಳಿ ಸಣ್ಣ ಉಕ್ಕ ಕುಂತಂದ್ರೆ ಸಣ್ಣ ಗ್ಯಾಸ್ ಇಟ್ಟು ತಿರುವ್ರಿ ಹಂಗೆ ಸೊಕಾಸು. ಈಗ ಅವು ಕಾಳು ಕಾಳು ಹಂಗೆ ಕಂಡ್ರೆ ಭಾಳ ಚಂದ ಕಾಣ್ತದೆ ರೀ. ನೋಡಿರಿ, ಈಗ ನೋಡ್ರಿ ಎಷ್ಟು ಚಂದ ಆಗೈತಿ. ಸಣ್ಣ ಇಟ್ಟ ಕುದಿಸ್ರಿ, ಹಾಲು ಉಕ್ಕುತ್ತದ ಮತ್ತೆ. ಈಗ ನೋಡ್ರಿ ಎಷ್ಟು ತಿರುವಿದ್ರು ಒಡೆಯಂಗಿಲ್ಲ ಇವು. ಯಾಕಂದ್ರೆ ನಾವು ತುಪ್ಪದಾಗ ಹುರ್ಕೊಂಡಿವ್ರಿ ಇವನ್ನ, ಅದಕ್ಕೆ ಒಡೆಯಂಗಿಲ್ಲ ರೀ ಇದು. ಈಗ ಈಗ ಮುಗೀತು. ಸಣ್ಣ ಕುದಿಸ್ರಿ, ಸಣ್ಣ ಗ್ಯಾಸ್ ಇಟ್ಟು ಮಸ್ತ್ ಆತು ನೋಡ್ರಿ. ಈಗ ಅರ್ಧ ಕಪ್ಪು ಬೆಲ್ಲ ರೀ, ಅರ್ಧ ಕಪ್ ಬೆಲ್ಲ, 2 ಏಲಕ್ಕಿ ಪುಡಿ ಹಾಕ್ತೀವಿ ನೋಡ್ರಿ. ಹಣ್ಣಾಗ ಅದು ಕುದೀತ್ರೆ ಕುದೇನ ಇದನ್ನ ಹಾಕಿ ತಿರುಗ್ಬೇಕು ಇದನ್ನ. ಈಗ ತಯಾರಾತು ನೋಡಿ. ಈಗ ಅಕ್ಕಿ ಹಿಟ್ಟಿನ ಸೋತಿ ಬೀಜ ತಯಾರಾತು ನೋಡ್ರಿ. ನೀವು ನೀರು ಹಾಕಿನೂ ಮಾಡಕ್ಕೆ ಬರ್ತ್ರಿ ಇದನ್ನ. ಅಂದ್ರೆ 1 ಕಪ್ ಅಕ್ಕಿ ಹಿಟ್ಟಿನ ಸೋತಿ ಬೀಜ ಇದ್ರೆ 2 ಕಪ್ ನೀರು ಹಾಕ್ಬೇಕ್ರಿ. ಉಗುರು ಬೆಚ್ಚ ನೀರು ಅದಕ್ಕೆ ಸಳ್ಳ ಮಳ ಓದಾಡ್ತಿರ್ಬೇಕು, ಅವಾಗ ಈ ಸೋತಿ ಬೀಜ ಹಾಕ್ಬೇಕು ನೋಡ್ರಿ. ಯಾಕಂದ್ರೆ ಉಗುರು ಬೆಚ್ಚಿತ್ತಂದ್ರೆ ಅದು ಜಿಗಿಟಾಗತ್ತೆ ರೀ. ಅದಕ್ಕೆ ಸಳ್ಳ ಮಳ ಹೋದಾಡೋ ನೀರ್ನ್ಯಾಗ ಹಾಕ್ಬೇಕು ನೋಡ್ರಿ. ಈಗ ತಯಾರಾತು ನೋಡ್ರಿ ಅಕ್ಕಿ ಹಿಟ್ಟಿನ ಸೋತಿ ಬೀಜದ ಹುಗ್ಗಿ ಖೀರು. ಈಗ ವಾಟೆಗೆ ಹಾಕಿ ತೋರಿಸ್ತೀನಿ ನಿಮ್ಗೆ ಎಷ್ಟು ಮಸ್ತ್ ಆಗೈತಂತೇಳಿ. ಈಗ ನೋಡ್ರಿ, ಸೇಮ್ ಸುರ್ಕುಂಬ ಅಂತಾರಲ್ಲ, ಅದ ಸೇಮ್ ಆಗೈತೆ ನೋಡ್ರಿ.